ಅದೇ ಥರ ಒಂದು ಪ್ರೇಮ್ ಡೈರೆಕ್ಟರ್ಗೆ ನಾನು ನ್ಯಾಚುರಲ್ ಅನ್ನೋದೇ ಒಂದು ಬೇರೆ ಥರ ಒಂದು ಇದಾಯಿತು.
ಹ್ಮ್ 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 ಹ್ಮ್
ಆಮೇಲೆ ರೀ ರೆಕಾರ್ಡಿಂಗ್ ಬಗ್ಗೆ ಅದೆಲ್ಲ ನಾವು ಮೊದಲೇ ಮಾಡಿದ್ದು. ಅದು ಈಗ ಇತ್ತೀಚೆಗೆ ಎಲ್ಲ ಹಿಂದಿ ಎತ್ತು ತೆಲುಗು ಸಿನಿಮಾದಲ್ಲೆಲ್ಲ ಅದನ್ನು ಸೇಮು. ದುನಿಯಾ ವಿಜಯ್ ಅವ್ರದ್ದು ಜೋಗಿ ಸಿನಿಮಾ ಮಾಡ್ತಾ ಇದ್ದೆ. ಜೋಗಿ ಸಿನಿಮಾ ಮಾಡ್ತಾ ಇರಾಗ ವಿಜಯ್ ಅವರು ನನಗೆ ಹೇಳ್ತಾ ಇದ್ರು.
ಹ್ಮ್
ಆಗ ದುನಿಯಾ ವಿಜಯ್ ನಾವು ಏನೇ ಕೇಳಿದ್ರು ಮಾಡ್ತಾ ಇದ್ರು, ಹಾರ್ಡ್ ವರ್ಕರು.
ಹ್ಮ್ ಹ್ಮ್
ಇದೇ ಪುನೀತ್ ಸರೇ ಹೇಳ್ಬಿಟ್ರು.
ಅಲ್ವಾ?
ಬಿಂದಾಸ್ ಸಿನಿಮಾ ಮಾಡಿದ್ದು ನಾನು. ಆ್ಯಕ್ಚುಲಿ ದುನಿಯಾ ನೋಡಿದ್ರು, ದುನಿಯಾ ನೋಡ್ಬಿಟ್ಟು ನನ್ನ ದುನಿಯಾ ನೋಡಿ ಯಾರು ಫೈಟ್ ಮಾಸ್ಟರ್ ಅಂದ್ಬಿಟ್ಟು ಅವರ ಇದಕ್ಕೆ ಕರೆಸ್ಕೊಂಡ್ರು ಆಫೀಸ್ಗೆ.
ಜಾಕಿದು ಫೈರ್ ಫೈಟ್.
ಜಾಕಿಯಲ್ಲೇನೆ ಫೈರ್ ಫೈಟು ಮತ್ತು ಹುಚ್ಚುನ್ ಫೈಟು. ಆವಾಗ ಅದು ಮಿಸ್ಅಂಡರ್ಸ್ಟ್ಯಾಂಡ್ ಆಗಿದೆ, ನಾನೇ ಅಂದ್ಬಿಟ್ಟು ಏನೋ ರವಿವರ್ಮ ಒಂದು ಇದು ಮಾಡ್ಕೊಳಕ್ಕೆ ಹೋದ್ರು. ಅದು ಯಾಕಂದರೆ ನಾನು ನೋಡಿ ಆವತ್ತು ಹೇಳ್ತೀನಿ ಇವತ್ತು ಹೇಳ್ತೀನಿ, ಪ್ರಭುದೇವನವರು ನನಗಿನ್ನೂ ಸಿಕ್ಕಿಲ್ಲ.
ಹ್ಮ್
ಆಮೇಲೆ ಲಾಸ್ಟಲ್ಲಿ ಒಂದು ಗ್ಲಾಸ್ ಹೊಡಿಸ್ಕೋಬೇಕು, ಅವರು ಬೆನ್ ಮೇಲೆ ಹಿಂಗೆ ಗ್ಲಾಸ್ ಹೊಡಿಸ್ಬೇಕಿತ್ತು.
ಹ್ಮ್
ಆಮೇಲೆ ಮೈ ಆಟೋಗ್ರಾಫು ಮಾಡ್ತಾ ಇದ್ದು ಅವ್ರದ್ದೇ ಓನ್ ಬ್ಯಾನರು. ಆವಾಗ ಅವರೇ ಡೈರೆಕ್ಷನ್ ಅವರೇ ಹೀರೋ ಅಲ್ವಾ, ಒಂದು ಮೇಲ್ಗಡೆಯಿಂದ ಹಿಂಗೆ ಹೊಡೆದ್ರೆ ಕೆಳಗಡೆ ಹಿಂಗೆ ಬೀಳಬೇಕಿತ್ತು.
ಡಿಫರೆಂಟ್ ಡ್ಯಾನಿ ಅವರ first cinema excuse me. Prem ಅವ್ರಿಗೂ ಕೂಡ ಅದು ಎರಡನೇ ಸಿನಿಮಾ ಅದು ಪ್ರೇಮ್ ಅವ್ರಿಗೆ.
ಹೌದು ಹೌದು ಹೌದು
ಫಸ್ಟು ಕರಿಯಾ ಮಾಡಿದ್ರು. ಎಕ್ಸ್ಕ್ಯೂಸ್ ಮೀ ಬಗ್ಗೆ ಎನ್ ಎಂ ಸುರೇಶ್ ಅವರು ಬಹಳಷ್ಟು ಕತೆ ಹೇಳಿದ್ರು, ಅದು ಹೆಂಗೆ ಶುರುವಾಯಿತು ಅಂತ.
ಹೌದು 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 ಹೌದು.
ನಂದ್ರಲ್ಲೇ ಬಹಳ ಇಂಟ್ರೆಸ್ಟಿಂಗ್ ಆದಂತಹ ಒಂದೆರಡು ಮೂರು ರೋಚಕ ಸಂಗತಿಗಳನ್ನ ಹೇಳಿದ್ದಾರೆ.
ಓಕೆ.
ಸೊ ಪ್ರೇಮ್ ಅವರು ತುಂಬ ಪ್ಯಾಷನೇಟ್ ಆಗಿ ಸಿನಿಮಾ ಮಾಡ್ತಾರೆ.
ಹ್ಞೂ
ಸೊ ಸೆಟ್ಟಲ್ಲಿ ನೀವು ಫಸ್ಟ್ ಅವ್ರ ಜೊತೆ ನಿಮ್ಮ ಫಸ್ಟ್ ಸಿನಿಮಾದಲ್ಲಿ ಅವ್ರ ಜೊತೆಲಿ ಕೆಲಸ ಮಾಡಿದ್ರಿ, ಶೋ ಮ್ಯಾನ್.
ಹ್ಞೂ ಹ್ಞೂ
ಹೇಗಿತ್ತು ಅವರ ವರ್ಕಿಂಗ್ ಸ್ಟೈಲ್ ಅಲ್ಲಿ?
ಇಲ್ಲ ಅವರು ಯಾಕಂದರೆ ಪ್ರೇಮ್ ಡೈರೆಕ್ಟರ್ ನಾನು ಆ್ಯಕ್ಚುಲಿ ಕರಿಯ ಸಿನಿಮಾ ಮಾಡಿದ್ದೆ, ಕರಿಯನೋ ಸಿನಿಮಾನೂ ಮಾಡಿದ್ದೆ. ಆವಾಗ ನಾನು ಸ್ಟಂಟ್ ಮ್ಯಾನ್ ಆಗಿದ್ದೆ.
ಬಟ್ ಸ್ಟಂಟ್ ಮ್ಯಾನ್ ಆಗಿದ್ರಿ.
ಆಗ ನನ್ನ ಕೆಲಸಗಳೆಲ್ಲ ನೋಡ್ತಾ ಇದ್ರಲ್ಲ, ಎಲ್ಲ ನ್ಯಾಚುರಲ್ ನ್ಯಾಚುರಲ್ ಅಂತ.
ಹ್ಮ್
ಆವಾಗ ನನಗೆ ಅಂದರೆ ಇದಕ್ಕೂ ಹಿಂದೆನೇ ಫಸ್ಟ್ ಅಲೋಯಮ್ಮ ಅವಾಗೆಲ್ಲ ಫೈಟರ್ ಆಗಿದ್ದಾಗ ನಾವು ಅವರೆಲ್ಲ ಒಂದು ಅಸಿಸ್ಟೆಂಟ್ ಆಗಿ ಇದು ಮಾಡ್ತಾಯಿದ್ರು.
ಹ್ಮ್ ಕರೆಕ್ಟ್. AR Babu ಅವ್ರ ಜೊತೆ ಕೆಲಸ ಮಾಡ್ತಿದ್ರು.
ಹೇರ್ ಬಾಬು ಅವ್ರ ಜೊತೆ ಎಲ್ಲ ಇದ್ದರು ಅವಾಗೆಲ್ಲ ನಾವು ಫೈಟರ್ಸ್ಗಳು. ಆಮೇಲೆ ಕರಿಯ ಸಿನಿಮಾ ಬಂದಾಗ ಅವ್ರ ಪರಿಚಯ ಅದನ್ನು ಮೊದಲೇ ಇತ್ತು. ಆಗ ಸರಿ ಕರಿಯ ಅದೆಲ್ಲ ಆದಮೇಲೆ ಎಕ್ಸ್ಕ್ಯೂಸ್ ಮಿ ಸಿನಿಮಾ ಮಾಡುವಾಗ ನಾನು ಮಾಸ್ಟರ್ ಕಾರ್ಡ್ ತಗೋತೀನಿ ಅಂತ ಹೇಳ್ತಾ ಇದ್ದೆ. ಏ ತಗೊಳ್ಳಿ ಡೇನಿ ಅವರೇ, ನೀವು ತಗೊಳ್ಳಿ, ತುಂಬ ನ್ಯಾಚುರಲ್ ಮಾಡ್ತೀಯ ತಗೊಳ್ಳಿ ಅಂತ. ಅದೇ ಥರ ಪಾಪ ಹೇಳೋದು ಮಾತ್ರ ತಕ್ಕಂತೆ ನನಗೆ ಕೊಟ್ಟರು.
ಹ್ಮ್ ಹ್ಮ್
ನಾನು ತುಂಬ ರಿಯಲಿಸ್ಟಿಕ್ಕಾಗಿ ಮಾಡೋದು ಅವ್ರಿಗೆ ತುಂಬ ಇಷ್ಟ ಆಯಿತು.
ಹ್ಮ್
ಏನೇ ಈಗ ಒಂದು ಕಾಲೇಜ್ ಫೈಟು ಏನು ಮಾಡ್ತೀರಾ ಅಂದು ನಾನು ಮೊದಲೇ ಸ್ಕ್ರಿಪ್ಟು ಮೊದಲೇ ಈ ಥರ ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂತ ಮೊದಲೇ ಕೊಟ್ಟೆ. ಆಮೇಲೆ ಒಂದು ಚೇಸಿಂಗ್ ಇರುತ್ತೆ, ಇದು ಇದು ಬರುತ್ತೆ ಇದು ಬರುತ್ತೆ ಅಂತ ಹಂಗೆ ಕೊಟ್ಟೆ. ಅವ್ರಿಗೆ ತುಂಬ ಇಷ್ಟ ಆಯಿತು. ಅದೇ ಥರ ಒಂದು ಪ್ರೇಮ್ ಡೈರೆಕ್ಟರ್ಗೆ ನಾನು ನ್ಯಾಚುರಲ್ ಅನ್ನೋದೇ ಒಂದು ಬೇರೆ ಥರ ಒಂದು ಇದಾಯಿತು.
ಹ್ಮ್ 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 ಹ್ಮ್
ಆಮೇಲೆ ರೀ ರೆಕಾರ್ಡಿಂಗ್ ಬಗ್ಗೆ ಯಾವ ಶಾರ್ಟ್ಸು ಮಾಮೂಲಿ ಫೈಟ್ಗಳ ಥರನೇ ಇಲ್ದೇನೆ ಬೇರೆ ಬೇರೆ ಥರ ಒಂಥರ ಕತೆ ಹೆಂಗೆ ತೊಗೊಂಡೋಗ್ತಾ ಹಂಗಂಗಂಗಂಗೇನೆ. ಅದ್ರಲ್ಲಿ ನೋಡಿ ಎಕ್ಸ್ಕ್ಯೂಸ್ ಮೇಲೆ ಎಲ್ಲ ಫೈಟ್ ಎಲ್ಲ ಆಗಿರುತ್ತೆ, ಲಾಸ್ಟಲ್ಲಿ ಫೈಟ್ ಎಲ್ಲ ಮುಗ್ದೋಯ್ತು ಅನ್ನೋ ಥರ ಇರುತ್ತೆ ಸುನೀಲ್ ಅವ್ರದ್ದು. ನೆಕ್ಸ್ಟ್ ನೋಡ್ರೆ ಇವರು ಬಂದು ಸುಸ್ತಾಗಿ ಕೂತಿರ್ತಾರೆ, ಹಿಂದ್ಗಡೆಯಿಂದ ಒಂದು ವೆಪನ್ಸ್ ಹಿಂಗೆ ಬರುತ್ತೆ, ವೆಪನ್ಸ್ ಬರುತ್ತೆ, ತಿರ್ಗಾ ಫೈಟ್ ಅಂತ ಎಲ್ಲ ಆಡಿಯನ್ಸ್ಗೆಲ್ಲ ಬೇಜಾರಾಗ್ತಿರುತ್ತೆ.
ಯಪನ್ ಎತ್ಕೊಂಡು.
ಬಂದು ನೋಡ್ರೆ ಹೆಂಗೆ ನೋಡಿ ಇನ್ನೇನು ಅವ್ನು ಎತ್ತಿಂಗ್ ಹೊಡಿಬೇಕು ಅಂದ್ರೆ ಬ್ಯಾಕ್ಗ್ರೌಂಡಲ್ಲಿ ಅಲ್ಲ ಬರಲ್ಲ ಅಂತ ಅವ್ನು ಮುಸ್ಲಿಮ್ಸ್ ಅವನಾಗಿರ್ತಾರೆ. ಆ ಕಟ್ ಮಾಡ್ರೆ ಅವ್ರ ಹಾಸ್ಕೊಂಡಿದ್ದೆಲ್ಲ ಜನಗಳೆಲ್ಲ ಫುಲ್ ಎಂಜಾಯ್ ಮಾಡ್ತಾರೆ. ಅದಕ್ಕೆ ಅದೆಲ್ಲ ನಾವು ಮೊದಲೇ ಮಾಡಿದ್ದು.
ಕರೆಕ್ಟ್.
ಅದು ಈಗ ಇತ್ತೀಚೆಗೆ ಎಲ್ಲ ಹಿಂದಿ ಎತ್ತು ತೆಲುಗು ಸಿನಿಮಾದಲ್ಲೆಲ್ಲ ಅದನ್ನ ಸೇಮು ಹಂಗೆ ಕಾಪಿ ಹೊಡ್ಕೊಂಡು ಬಂದಿದೆ.
ನೀವು 2002ರಲ್ಲಿ ಮಾಡಿದ್ದು ವಿಡಿಯೋ ನೋಡಿ ನಿಮಗೆ ಆಕ್ಷನ್ ಸೀನ್ ನಿಮ್ಗೆ ಗೊತ್ತಾಗುತ್ತೆ.
ಹೌದು, ತುಂಬ ವಿಶೇಷವಾಗಿದೆ ಎಕ್ಸ್ಕ್ಯೂಸ್ ಮೀ. ಯಾಕಂದ್ರೆ ಅದರಲ್ಲಿ ಒಂದು ಪೆನ್ನಲ್ಲಿ ಒಂದು ಕಾಲೇಜಲ್ಲಿ ಒಂದು ಪೆನ್ ಸಿಗುತ್ತೆ, ಇಂಕ್ ಪೆನ್ನು ಕೂಡ ಒಂದು ವೆಪನ್ಸ್ ಅನ್ನೋ ಥರ
ಹೌದು, ವೆಪನ್ ಆಗುತ್ತೆ.
ಹೌದು,
ಆಮೇಲೆ ಏನು ಸಿಗುತ್ತೆ ಅದನ್ನೇ ಬಳಸಿದ್ದೀನಿ, ಯಾವುದು ಅನ್ಯಾಚುರಲ್ ಏನೂ ಇಲ್ಲ ಅದರಲ್ಲಿ.
ನಿಜ, ಕರೆಕ್ಟ್
ಏನೇನು ಸಿಗುತ್ತೆ ಅದರಲ್ಲೇ ಬಳಸಿ ಒಂದು ಫೈಟ್ಗಳನ್ನ ಬೇರೆ ಥರ ಕೊಟ್ಟೆ ನಾನು ಎಕ್ಸ್ಕ್ಯೂಸ್ ಮೀ ಅಲ್ಲಿ.
ಕರೆಕ್ಟ್,
ಅದಕ್ಕೆ ನನಗೆ ಡಿಫ್ರೆಂಟ್ ಡ್ಯಾನಿ, ನಿಜವಾಗ್ಲೂ ಡಿಫ್ರೆಂಟ್ ಡ್ಯಾನಿ ಅಂತ ಎಕ್ಸ್ಕ್ಯೂಸ್ ಮೀ ಸಿನಿಮಾದಲ್ಲೇ ಬಂತು ನನಗೆ.
ಎಸ್. ಅದೇ ಕಾರಣಕ್ಕೆ ಇವರು ಡಿಫ್ರೆಂಟ್ ಡ್ಯಾನಿ. ಅಂದರೆ ಬರೀ ಫೈಟ್ ಕೊರಿಯೋಗ್ರಫಿ ಮಾಡೋದಲ್ಲ, ಅದರಲ್ಲಿ ವೆರೈಟೀಸ್ ಏನೋ ಒಂದು ನ್ಯಾಚುರಲ್ ಅಂಡ್ ರಿಯಲಿಸ್ಟಿಕ್ ಅಪ್ರೋಚ್ ಕೊಡ್ತಾರೆ. ಸೊ ಇನ್ನೊಂದು ನನಗೆ ದುನಿಯಾ ಬಹಳ ಇದನ್ಸಿದ್ದು, ದುನಿಯಾ ಎಲ್ರಿಗೂ ಫಸ್ಟ್ ಸ್ಟೆಪ್ಪು, ಸುಖ ಸೂರಿ ಅವ್ರಿಗೂ ಫಸ್ಟು, ದುನಿಯಾ ವಿಜಯ್ ಅವ್ರಿಗೆ ಆ್ಯಸ್ ಎ ಹೀರೋ ಅವರು ಬಹಳಷ್ಟು ಸಿನಿಮಾಗಳಲ್ಲಿ ಸೀರಿಯಲ್ಗಳಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ರು. ಸೊ ಅಲ್ಲಿ ನಿಮಗೆ ಚಾಲೆಂಜಿಂಗ್ ಏನು ಅನ್ನಿಸ್ತು? ಹ್ಮ್
ಜೋಗಿ ಸಿನಿಮಾ ಮಾಡ್ತಾ ಇರಾಗ ವಿಜಯ್ ಅವರು ನನಗೆ ಹೇಳ್ತಾ ಇದ್ರು, ಮಸ್ಟೇ ನನ್ಗೊಂದು ಬಿಟ್ಕೊಡಿ, ಇನ್ನೊಂದು ಬಿಟ್ಕೊಡಿ, ನಾನು ಮಾಡ್ತೀನಿ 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 ಅಂತ. ಆಗ ನಾನು ಕೊಡ್ತಾ ಇದ್ದೆ, ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಆಮೇಲೆ ಅದೇ ಥರ ಜೈಲಲ್ಲಿ ಒಂದು ಸೀಕ್ವೆನ್ಸ್ ಅವ್ರು ಕೊಟ್ಟೆ.
ಹ್ಮ್ ಹ್ಮ್
ಹಿಂಗೆ ಓಡ್ತಾ ಇರ್ತಾರೆ, ಓಡ್ತಾ ಇದ್ದಾಗ ನಲ್ಲಿ ಪೈಪ್ ಕಿತ್ಕೊಂಡು shivanna ಹೊಡಿತಾರೆ, ಆಗ ಕಾಲು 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 ಅಂತಿರ್ತಾರೆ, ಅವೆಲ್ಲ ಒಂದು ಇದು ಕೊಟ್ಟೆ.
ಕಿತ್ಕೊಂಡು ಹೊಡಿಯೋವಂಥದ್ದು.
ಆಮೇಲೆ ನಂಗೆ ನೆಕ್ಸ್ಟು ನೋಡಿದ್ರೆ ದುನಿಯಾ ಸೂರ್ಯ ಅವರು ಮೊದಲಿಂದಾನೂ ಪರಿಚಯ ನನಗೆ.
ಹ್ಮ್
ಅವರು ಆ್ಯಕ್ಚುಲಿ ಶಿಷ್ಯ ಸಿನಿಮಾಗೆ ಡೈರೆಕ್ಷನ್ ಮಾಡಬೇಕಿತ್ತು, ಅದು ಮಿಸ್ ಆದ ತಕ್ಷಣ ತಿರ್ಗಾ ಮತ್ತೆ ದುನಿಯಾ ಅನ್ನೋದು ಒಂದಿದ್ದು, ಆ ದೀಪಕ್ ಶಿಷ್ಯ.
ದೀಪಕ್ ಶಿಷ್ಯ. ಹ್ಮ್
ಆವಾಗ ದುನಿಯಾ ಅನ್ನೋದು ಒಂದು ಮಾಡ್ತಾ ಇದ್ದೀನಿ ಅಂತ ನನ್ನ ಕರೆಸ್ಕೊಂಡ್ರು. ಮತ್ತೆ ದುನಿಯಾ ಅನ್ನೋದು ನೋಡಿ ಮತ್ತೆ ಟೈಟ್ಲೇ ಚೆನ್ನಾಗಿದೆ ಹಂಗೆ ಅಂತ, ಇಲ್ಲ ಸರ್ ಚೆನ್ನಾಗಿದೆ ಹಂಗೆ, ಅದು ಚಿಕ್ಕ ಪಿಕ್ಚರ್ ಮತ್ತೆ ನಿಮ್ಮ ರೆಕಮೆಂಡೇಶನ್ ಕೊಡೋಕ್ಕಾಗಲ್ಲ, ಏನೋ ಒಂದು ಮಾಡಿಕೊಡಿ ಅಂದು, ಮಾಡ್ಕೊಡ್ತೀನಿ ಸರ್ ಖಂಡಿತ ಅಂತ.
ಹ್ಮ್ ಹ್ಮ್ ಹ್ಮ್
ಹಂಗೆ ನಾನು ಮಾಡ್ಕೊಡುವಾಗ ದುನಿಯಾ ವಿಜಯ್ ನಾವು ಏನೇ ಕೇಳಿದ್ರು ಮಾಡ್ತಾಯಿದ್ರು, ಹಾರ್ಡ್ ವರ್ಕರು.
ಹ್ಮ್ ಹ್ಮ್
ನಾನು ಏನೇ ಹೇಳಿದ್ರು ಕಂಪೋಸಿಂಗ್ ಏನೇ ಹೇಳಿದ್ರು ಎಲ್ಲ ಥರ ಮಾಡ್ತಿದ್ರು. ಅದಕ್ಕೆ ನಾವು ಕಂಪೋಸಿಂಗ್ ಎಲ್ಲ ತುಂಬ ರಿಯಲಿಸ್ಟಿಕ್ ಆಗಿ ಅದನ್ನು ಕಂಪೋಸಿಂಗ್ ಎಲ್ಲ ದುನಿಯಾ ಪಿಕ್ಚರಲ್ಲಿ ಒಂದೊಂದು ಸೀಕ್ವೆನ್ಸ್ನು ಒಂದೊಂದು ಬೇರೆ ಬೇರೆ ಥರ ನಾವು ಕಂಪೋಸು ಮಾಡಿದ್ರು. ಅದು ತುಂಬಾ ಒಂದು ಬೇರೆ ಥರನೇ ಹಿಟ್ಟಾಯಿತು.
ಹಾ ಹಾ ಹಾ
ಇಂಡಸ್ಟ್ರಿನೇ ಒಂಥರ ಟರ್ನ್ ಓವರ್, ದುನಿಯಾ ಸಿನಿಮಾ ಥರ ಫೈಟ್ ಕನ್ನಡ ಇಂಡಸ್ಟ್ರಿಲೇ ಬಂದಿಲ್ಲ ಅನ್ನೋ ಥರ ಶಿವ ಇದೇ ಪುನೀತ್ ಸರೇ ಹೇಳ್ಬಿಟ್ರು, ಅಣ್ಣ ಈ ಥರ ಫೈಟ್ನ ನಾನು ನೋಡೇ ಇಲ್ಲ, ಬಂದೂ ಇಲ್ಲ ಅಣ್ಣ ಅಂದ್ಬಿಟ್ರು ಅವರು.
ಅಲ್ವಾ? ಅದಕ್ಕೆ ಕಾರಣ ನೀವು, ನಿಮ್ಮ ಜೊತೆಯಲ್ಲಿ ದುನಿಯಾ ವಿಜಯ್ ಅವರು ಕೂಡ.
ಎಸ್,
60 ಲಕ್ಷ ಮಾಡಿದ ಸಿನಿಮಾ ತುಂಬಾ ನ್ಯಾಚುರಲ್ ಆಗಿ ಸೂರ್ಯ ಅವರು ಏನೂ ಲೈಟನ್ನು ಬಳಸದೆ ತುಂಬಾ ನ್ಯಾಚುರಲ್ ಆಗಿ
ಹೌದೌದು, ಎಸ್, ಎಲ್ಲ ಒಂದಿನ ಹಾಫ್ ಡೇ ಅರ್ಧ ದಿನ ಆ ಥರ ಮಾಡಿದ್ದೆ ಅದು ಫೈಟ್ಗಳು.
ಎಲ್ಲ ಕಾಸ್ಟ್ ಕಟಿಂಗ್ ಮಾಡಿ ಮಾಡಿದಂತಹ ಒಂದು ಸಣ್ಣ ಬಜೆಟ್ನ ಸಿನಿಮಾ ನನಗೆ ಇನ್ನೂ ನೆನಪಿದೆ, ನಾನು ಕೂಡ ಸಾಕ್ಷೀಭೂತ ಅದಕ್ಕೆ.
ಎಸ್,
ಸೊ ಅದು ನನಗೆ ನಿಮ್ಮ ಒಡನಾಟ ನನಗೆ ಬಹಳ ಕಾಣಿಸಿದ್ದು appu sir ಜೊತೆಯಲ್ಲಿ.
ಹ್ಮ್ ಹ್ಮ್
appu sir ಅಂದ್ರೆ ನಮಗೆ ಕನ್ನಡದಲ್ಲಿ ಆಕ್ಷನ್ ಡಾನ್ಸ್ ಅಂದ್ರೆ ನೆನಪಾಗೋದು one and only Appu sir.
ಹೌದು ಹೌದೌದು
ಅವ್ರ ಜೊತೆಗಿನ ಎಕ್ಸ್ಪೀರಿಯನ್ಸ್ನ ಬಹಳ ಜನ ರಿಕಾಲ್ ಮಾಡ್ಕೊಂಡಿದ್ದಾರೆ, ಅದು ಬೇರೆನೇ ಒಂದಿದು.
ಹೌದು.
ನಿಮಗೆ appu sir ಜೊತೆ ಫಸ್ಟ್ ಮಾಡಿದ್ದು ಯಾವುದು?
ಬಿಂದಾಸ್ ಬಿಂದಾಸ್ ಸಿನಿಮಾ ಮಾಡಿದ್ದು ನಾನು. ಆ್ಯಕ್ಚುಲಿ ದುನಿಯಾ ನೋಡಿದ್ರು, ದುನಿಯಾ ನೋಡ್ಬಿಟ್ಟು ನನ್ನ ದುನಿಯಾ ನೋಡಿ ಯಾರು ಫೈಟ್ ಮಾಸ್ಟರ್ ಅಂದ್ಬಿಟ್ಟು ಅವರ ಇದಕ್ಕೆ ಕರೆಸ್ಕೊಂಡ್ರು ಆಫೀಸ್ಗೆ. ಕರೆಸ್ಕೊಂಡೋಗ ರಾಘಣ್ಣ ಅವರೆಲ್ಲ ಏನಣ್ಣ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಫೈಟ್ಸು.
ಹ್ಮ್ ಹ್ಮ್
ಆಮೇಲೆ appu ಸರ್ ಹೇಳ್ತಾ ಇದ್ರು, ಹೆಂಗಣ್ಣ ಇದು ಬ್ಯಾಕ್ ಟರ್ನಿಂಗ್ ಹೊಡೆದ್ಬಿಟ್ಟು ಹಂಗೆ ಡ್ರಾಪ್ ಕಿಕ್ ಹೊಡೆದು ಹಂಗೆ ಬೀಳ್ತಾರಲ್ಲಣ್ಣ, ಹೆಂಗಣ್ಣ ಅದು ಅಂತಿದ್ರು.
ಹ್ಮ್
ಅಣ್ಣ ನಾನು ಬ್ಯಾಕ್ ಫಸ್ಟ್ ಅಲವಡಿಸಿರೋದು, ಆಮೇಲೆ ಎತ್ತು ಡ್ರಾಪ್ ಕಿಕ್ ಕೊಡಿಸಿರೋದು, ಒಂಚೂರು ಗೊತ್ತೇ ಆಗಲ್ವಲ್ಲಣ್ಣ ಅದು ಅಂತ ಇದು ಮಾಡ್ತಾ ಇದ್ರು. ದುನಿಯಾನ ತುಂಬ ಗೊತ್ತಾಗಲ್ಲ ಅದು, ತುಂಬಾನೇ ಉಳ್ತಾ ಇದ್ರು.
ಹ್ಮ್ ಅಂದ್ರೆ ಕಟ್ ಶಾಟ್ ಅದು, ಬಟ್ ಸ್ಟಿಲ್ ಗೊತ್ತಾಗಲ್ಲ. ಹ್ಮ್
ಆಮೇಲೆ ಹಂಗೆ ಬಿಂದಾಸಲ್ಲಿ ಫಸ್ಟು ನಾನು ಥಿಯೇಟ್ರ್ ಫೈಟ್ ಮಾಡಿಕೊಟ್ಟೆ, ಅದು ಎಕ್ಸ್ಟ್ರಾರ್ಡಿನರಿ.
ಹಾ
ಮತ್ತು ಜಿಮ್ ಫೈಟ್ ಮಾಡಿಕೊಟ್ಟೆ, ಅದು ತುಂಬ ಚೆನ್ನಾಗಿತ್ತು. ಆವಾಗಿಂದ appu ಸರು ತುಂಬ ಒಂಥರ ಇಷ್ಟ ಆಗೋಯ್ತು ಅವ್ರಿಗೆ. ಆಮೇಲೆ ಒಂದು ಏನು ಇನ್ನೊಂದು ಸೆಂಟಿಮೆಂಟ್ ಅಂದರೆ ನಾವು ನಮ್ಮ ಕೊಳ್ಳೇಗಾಲದವರು ಅನ್ನೋದೊಂದು ಸೆಂಟಿಮೆಂಟ್ ಅವ್ರಿಗೆ ಇತ್ತು.
ಹ್ಮ್ ಇತ್ತು ಇತ್ತು.
ಅವರು ತುಂಬ ಚಾಮನಗರದಲ್ಲಿ ನಾನು ಹುಟ್ಟಿದ್ದು, ನಮ್ಮ ತಂದೆಯವ್ರ ಕೊಳ್ಳೇಗಾಲ.
ನೀವು ಕೂಡ ಅಲ್ಲಿಯವರೇ, ಚಾಮರಾಜನಗರ ಜಿಲ್ಲೆಯವರು. ಹಾ
ಹಂಗೇನೆ ಅವ್ರಿಗೂ ಒಂಥರ ತುಂಬಾನೇ ಇದು. ಮತ್ತು ಒಂಥರ ಬೇರೆ ಥರ ನಮ್ಗೆ ಅವ್ರಿಗೂ ಪುನೀತ್ ಸರ್ಗೂ ಅವ್ರಿಗೂ ನಮಗೂ ಒಂಥರ ಬೇರೆ ಥರನೇ ಇರುತ್ತೆ.
ಓವರಾಲ್ ಎಷ್ಟು ಸಿನಿಮಾ ಮಾಡಿದ್ದೀರಾ appu ಸರ್ ಜೊತೆ?
ಅವ್ರಿಗೂ 9 ಸಿನಿಮಾ ಏನೋ ಮಾಡಿದ್ದೀನಿ.
ಅಬ್ಬಬ್ಬಾ, ಸರ್ ಮಾಡಿರೋದೇ 29 ಸಿನಿಮಾ, ಅದರಲ್ಲಿ ಆಲ್ಮೋಸ್ಟ್ 30% ಕವರ್ ಮಾಡಿದ್ದೀರಿ.
9 ಸಿನಿಮಾ ಹೌದು. ಇನ್ನೂ ಸಿನಿಮಾಗಳು ಇತ್ತು ಅವ್ರದ್ದು ಪುನೀತ್ ಸರ್ದು, ನನ್ನ ಯಾವುದೋ ಡೇಟ್ಗಳು ನಂದು ಇಲ್ದೇನೆ ಆಗಲಿಲ್ಲ.
ಆಗ್ಲಿಲ್ಲ. ಸರ್ ಜೊತೆ ಮೆಮೊರಬಲ್ ಫೈಟ್ ಅಂತ ಯಾವ್ದು ನಿಮ್ಗೆ ಅನ್ಸುತ್ತೆ? ಒಂದು
ಅಂದೇ ಅದೇ ಜಾಕಿಯಲ್ಲೇನೆ ಫೈರ್ ಫೈಟು ಮತ್ತು ಹುಚ್ಚುನ್ ಫೈಟು, ಆ ಬಂಡಿ ಹೊಡ್ಕೊಂಡು ಬರ್ತಾರಲ್ಲ ವಿಸಲ್ ಹೊಡ್ಕೊಂಡು, ಒಂಥರ ಅದು ಬೇರೆ ಥರ different ಇದೆ ನೋಡಿ.
ಜಾಕಿದು ಫೈರ್ ಫೈಟ್, ವಿಷಲ್ ಹಾಕೊಂಡು, ಅವೆರಡು ಫೈಟ್ ಕರೆಕ್ಟ್.
ಅಲ್ಲಿ ಏನೂ ಇರಲ್ಲ, ಒಂದು ಕೋಳಿಗೂಡು ಅದು, ಅದರಲ್ಲಿ ಏನೇನು ಬೇಕೋ ಅದ್ರಲ್ಲಿ ಹಂಗಂಗೆ ಹಂಗೆ ಕಂಪೋಸ್ ಮಾಡಿದ್ದು.
ಹೌದು.
ಅದು ಒಂದು ಬೇರೆ ಥರ ಇದಾಯಿತು ನನಗೆ.
ಈ ಇದೆಲ್ಲದರ ಮಧ್ಯದಲ್ಲೂ ಕೂಡ ವಿವಾದ ಒಂದು ಆಯ್ತು. ಯಾಕಾಯ್ತು ಅಂತ ನಿಮ್ಗೆ ಅನ್ಸುತ್ತೆ? ಒಂದು ನೀವು ಕಂಪೋಸ್ ಮಾಡಿದಿರಿ, ನೀವು ನಿಮ್ಮ ಕೆಲಸ ತೋರಿಸಿದಿರಿ, ಆದ್ರೂ ಕೂಡ ಈ ಥರದ್ದಾದಾಗ ಏನ್ ಅನ್ಸುತ್ತೆ?
ಅದು ಯಾಕೆ ಏನಿಲ್ಲ ಸರ್ ಅದು, ಯಾಕಂದರೆ ಕೋಟಿಗೊಬ್ಬ ಏನೋ ನಡೆಸ್ತಾ ಇದ್ರು ಆಗ ಪ್ರಭುದೇವರವ್ರೇನೋ ಒಂದು CD ಕೊಟ್ಟರು ಪುನೀತ್ ಸರು, ಏನು ನೋಡಿ ಇದು ಫೈಟ್ ಅಂತ. ಆಗ ಅವರು ನೋಡಿದಾಗ ಫೈಟ್ ನೋಡಿದಾಗ ಏನು ಈ ಥರ ಎಲ್ಲ ಫೈಟ್ ಮಾಡ್ತಾರೆ ಹಂಗೆ ಅಂತ ಪ್ರಭುದೇವರು ತುಂಬ ಇಷ್ಟಪಟ್ಟರು ಆ ಫೈರ್ ಫೈಟು. ಆವಾಗ ಅದು ಮಿಸ್ಅಂಡರ್ಸ್ಟ್ಯಾಂಡ್ ಆಗಿದೆ, ನಾನೇ ಅಂದ್ಬಿಟ್ಟು ಏನೋ ರವಿವರ್ಮ ಒಂದು ಇದು ಮಾಡ್ಕೊಳಕ್ಕೆ ಹೋದರು. ಅದು ಯಾಕಂದರೆ ನಾನು ನೋಡಿ ಆವತ್ತು ಹೇಳ್ತೀನಿ ಇವತ್ತು ಹೇಳ್ತೀನಿ, ಪ್ರಭುದೇವನವರು ನನಗಿನ್ನೂ ಸಿಕ್ಕಿಲ್ಲ.
ಹ್ಮ್
ಯಾಕಂದ್ರೆ ನಾನೇ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು ಎಷ್ಟೊತ್ತು ಕಾಂಟ್ಯಾಕ್ಟ್ ಮಾಡಿ, ಬಟ್ ಅವರು ಸಿಗ್ತಾರೆ, ಸಿಕ್ತಾಗ ಅದೊಂದು ಕ್ಲಿಯರಿಟಿ ನಾನು ಮಾಡ್ಕೋತೀನಿ ಹೆಂಗೆ ಏನು ಅಂತ, ಅದೊಂದು ನನ್ನ ಮನಸ್ಸಲ್ಲಿ.
ಹ್ಮ್ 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 ಸುದೀಪ್ ಅವ್ರ ಜೊತೆ ಕೆಲಸ ಮಾಡಿದ್ದೊಂದು ಅನುಭವ ಶೇರ್ ಮಾಡ್ಕೋಬೋದಾ? ಸುದೀಪ್ ಸರ್ ಜೊತೆ ಅಲ್ಲೂ ಸಿನಿಮಾ ಮಾಡಿದಿರಿ.
ಸುದೀಪ್ ಅವರು ಸರ್ ಜೊತೆ ನಿಜವಾಗ್ಲೂ, ಯಾಕಂದರೆ ನಲ್ಲ ಸಿನಿಮಾ ಅವ್ರ ಪಾಪ ಅವರೇ ಕೊಡಿಸಿದ್ದು ನನಗೆ, ನಲ್ಲ ಏ ಡ್ಯಾನಿ ಕೊಡಿ ಈ ಥರ ಹಂಗೆ ಅಂತ ಇದು ಮಾಡಿದ್ದು.
ಹ್ಮ್
ಆಗ ನಾವು ಚೆನ್ನೈಯಲ್ಲಿ ಒಂದು ಗ್ಯಾರೇಜ್ ಫೈಟ್ ಮಾಡಿಸ್ಬೇಕಿತ್ತು. ಗ್ಯಾರೇಜ್ ಫೈಟ್ ಮಾಡುವಾಗ ನಾನು ಅಣ್ಣ ಇಲ್ಲ ಅಣ್ಣ ಫೋರ್ಸ್ ಫೋರ್ಸ್ ಸಕ್ಕ ಫೋರ್ಸ್ ಆಗಿರ್ಬೇಕಣ್ಣ ಕಿರ್ಚೋಣ ಅಂತದ. ಆ ಫೈಟ್ ಅಷ್ಟೇ ಹಂಗೆ ಕಿರ್ಚಿ ಒಂಥರ ಗ್ಯಾರೇಜ್ ಫೈಟ್ ಒಂದು ಬೇರೆ ಥರ ಲೆವೆಲ್ ಆಯಿತು. ಆಮೇಲೆ ಲಾಸ್ಟಲ್ಲಿ ಒಂದು ಗ್ಲಾಸ್ ಹೊಡಿಸ್ಕೋಬೇಕು, ಅವರು ಬೆನ್ನ ಮೇಲೆ ಹಿಂಗೆ ಗ್ಲಾಸ್ ಹೊಡಿಸ್ಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ನಾನು ಗ್ಲಾಸ್ ಹೊಡಿಬೇಕು ಅಂತ ಆವಾಗ ಏನೇನೋ ಟಾಕಿ ಪೈಸೆನೇನೋ ಕೊಟ್ಟು ಮತ್ತೆ 2-3 ದಿನ ವೆಯ್ಟ್ ಮಾಡಿ ಮತ್ತೆ ಗ್ಲಾಸು ಹೊಡೆದಿದ್ದೀನಿ.
ಓಕೆ.
ಅವರು ಪಾಪ ಹೊಡಿಸ್ಕೊಂಡಿದ್ದಾರೆ ಗ್ಲಾಸ್ನ.
ಹಾ ಹಾ ಹಾ
ಆಮೇಲೆ ಅದು ಒಂದು ಅವ್ರಿಗೆ ಡ್ಯಾನಿ ವರ್ಕಲ್ಲಿ ಕರೆಕ್ಟಾಗಿರ್ತಾನೆ ಅನ್ನೋದು ಅವ್ರಿಗೊಂದು ಖುಷಿ ಆಯಿತು. ಹೊಡಿಸ್ಕೊಳ್ಳೋದಕ್ಕಿಂತ ಕೆಲಸ ಅವ್ರಿಗೆ ಬೇಕಾಗಿರೋದು ಅನ್ನೋದು ಅವ್ರಿಗೆ ಅರ್ಥ ಆಯಿತು.
ಹ್ಮ್
ಆಮೇಲೆ ಮೈ ಆಟೋಗ್ರಾಫು ಮಾಡ್ತಾಯಿದ್ದು ಅವ್ರದ್ದೇ ಓನ್ ಬ್ಯಾನರು. ಆವಾಗ ಅವರೇ ಡೈರೆಕ್ಷನ್ನು ಅವರೇ ಹೀರೋ ಅಲ್ವಾ, ಒಂದು ಮೇಲ್ಗಡೆಯಿಂದ ಹಿಂಗೆ ಹೊಡೆದ್ರೆ ಕೆಳಗಡೆ ಹಿಂಗೆ ಬೀಳ್ಬೇಕಿತ್ತು.
ಹ್ಮ್ ಹ್ಮ್
ಬೀಳ್ಬೇಕಂದ್ರು, ಅಣ್ಣ ಬೀಳ್ಬೇಕಣ್ಣ ನೀವೇ ಅಲ್ವಾ ಅಣ್ಣ ಹೀರೋ, ಬೀಳ್ಬೇಕಣ್ಣ ಹಂಗೆ ಹಿಂಗೆ ಅಂತ ಇದೆ. ಒಂಥರ ಅವ್ರದ್ದೇ ಒಂಥರ ಬೇರೆ ಥರ.
ಅವರು ಅದೇ, ಯಾಕಂದರೆ ಸುದೀಪ್ ಸಾರು ನಿಜವಾಗ್ಲೂ ಒಂಥರ ಅವ್ರ ಜೊತೆ ನಾವು ಫೈಟ್ ಮಾಡುವಾಗ ಏನು ನಮಗೆ ಏನು ರಿಸ್ಕು ಅನ್ಸಲ್ಲ, ಏನು ಅನ್ಸಲ್ಲ, ಒಂಥರ ಕಾಮಿಡಿಯಾಗೆ ತಮಾಷೆಗೆ ಮಾತಾಡ್ಕೊಂಡು, ವೀರ ಪರಂಪರೆ ಆಗ್ಬೋದು, ಕಾಮಣ್ಣನ ಮಕ್ಕಳು ಆಗ್ಬೋದು, ಮುಸ್ಸಂಜೆ ಮಾತಾಗ್ಬೋದು, ಆ ಥರ ಕೆಂಪೇಗೌಡದಲ್ಲೂ ಅಷ್ಟೇ ಕೆಲವೊಂದು ಸೀಕ್ವೆನ್ಸ್ ನಾನು ಕಂಪೋಸ್ ಮಾಡೋಕೆ ಅವ್ರಿಗೆ ತುಂಬ ಇಷ್ಟ ಆಗೋದು.
ಹ್ಮ್ ಹ್ಮ್
ಮಸ್ತ್ ಹಿಂಗೆ ಹಿಂಗೆ ಮಾಡೋಣ, ಹಿಂಗೆ ಮಾಡೋಣ, ಆಯ್ತಣ್ಣ ಹಿಂಗೆ ಮಾಡೋಣ ಹಿಂಗೆ ಅನ್ಕೊಂಡು ಅವ್ರಿಗೇನೆ ತುಂಬಾ ಒಂದು ಖುಷಿ ಆಗೋದು ಒಂಥರ.
ಹ್ಮ್ ಹ್ಮ್
ಯಾಕಂದರೆ ಆಮೇಲೆ ಸುದೀಪ್ ಸರ್ ಬಗ್ಗೆ ನಾನು ಇನ್ನೊಂದು ಹೇಳಬೇಕು ಅಂದರೆ, ನಾನು ನಮ್ಮ ಯೂನಿಯನಲ್ಲಿ ಪ್ರೆಸಿಡೆಂಟ್ ಆದಾಗ ಇನ್ನೂ ಸ್ವಂತ ಯೂನಿಯನ್ ಇರಲಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ಆಗ ನಾನು ಸ್ವಂತ ಯೂನಿಯನ್ ಮಾಡ್ತಾ ಇದೀವಣ್ಣ ಈ ಥರ ಹೆಂಗೆ ಹಿಂಗೆ ಅಂತ ನಾನು ಹೇಳುವಾಗ ಅವರು ಈ ಥರ ನಮಗೆ ಟಕ್ ಅಂತ ಒಂದೇ ಟೈಮಲ್ಲಿ ಟಕ್ ಅಂತ 10 ಲಕ್ಷ ರೂಪಾಯಿ ಚೆಕ್ನ ನಮಗೆ ಕೊಟ್ಟರು.
ಓಹೋ.
ಇನ್ನೂ ಏನಾದ್ರು ಬೇಕಾಗಿದ್ದರೆ ಕೇಳಿ ಡೇನೆಯವರೇ, ನಾನು ಏನು ಬೇಕಾದ್ರೂ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ನಿಜವಾಗ್ಲೂ ಅವ್ರಿಗೆ ತುಂಬ thanks ಹೇಳಬೇಕು. ಯಾಕಂದರೆ ಒಂದು ಎಲ್ಪ್ ಅನ್ನೋದು ಇದೆಯಲ್ಲ, ಅದು ಏನೋ ಇಲ್ದೇ ಟಕ್ಕಂತ ಒಂದು ಇದು ಮಾಡಿಕೊಟ್ರು. ದೇವರು ಚೆನ್ನಾಗಿರಲಿ, ಒಳ್ಳೇದು ಮಾಡಲಿ ಅವ್ರಿಗೆ.
ನಮ್ಮ ಕನ್ನಡದವರು, ಕನ್ನಡ ಟೆಕ್ನಿಷಿಯನ್ಸ್ಗಳು ಬೇರೆ ಬೇರೆ ಕಡೆ ಕೆಲಸ ಮಾಡ್ತಿದ್ದಾರೆ. ಬಟ್ ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಅವ್ರಿಗೆ ಸರಿಯಾದಂಥ ಮನ್ನಣೆ ಸಿಗ್ತಿಲ್ಲ ಅನ್ನೋಂಥ ಆರೋಪ ಬಹಳಷ್ಟು ಕಡೆಗಳಲ್ಲಿ ಕೇಳಿದ್ದೀನಿ ನಾನು.
ಹೌದು
ನಿಮಗೆ ಏನು ಅನ್ಸುತ್ತೆ ಇವತ್ತಿನ ಇಂಡಸ್ಟ್ರಿ ನೋಡ್ತಾ ಇರೋದು?
ಹೌದು, ಅದು 100% ಕರೆಕ್ಟು. ಯಾಕಂದ್ರೆ ನೀವು ಹೇಳೋದು, ಯಾಕಂದರೆ ನೋಡಿ ನಮ್ಮ ಕನ್ನಡದ ಈಗ ನಮ್ಮಲ್ಲೇನೆ ಒಳ್ಳೊಳ್ಳೆ ಫೈಟ್ ಮಾಸ್ಟರ್ಗಳಿದ್ದೀವಿ, ಒಳ್ಳೊಳ್ಳೆಯವರು ಇದ್ದೀವಿ, ಆದರೂ ನಮ್ಮಲ್ಲಿ ಕೆಲಸನೇ ಕೊಡಲ್ಲ ಅಂತಾರೆ.
ಹ್ಮ್
ಕರೆದು ಎಲ್ಲ ಹೊರಗಡೆ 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 ಅಂತ ಅಂತ ಇರ್ತಾರೆ.
ಹ್ಮ್
ನಮ್ಮಲ್ಲಿ ಎಂತೆಂಥ ನಾವು ಎಂತೆಂಥ ಕೆಲಸಗಳು, ಏನು ಕೆಲಸ ಬೇಕು ಎಲ್ಲ ಕೆಲಸ ನಾವೇ ಮಾಡ್ಕೊಡ್ತೀವಿ, ಆದರೂ ಹೊರಗಡೆ ಹೊರಗಡೆ ಅಂತಾರೆ.
ಹ್ಮ್
ಅದೇನೋ ನಮ್ಗೆ ಇನ್ನೂ ಅರ್ಥ ಆಗ್ತಾ ಇಲ್ಲಪ್ಪ.
ಹ್ಮ್ ಹ್ಮ್
ನಮ್ಮವರೇ ಹೊರಗಡೆ ಹೋಗ್ಬಿಟ್ಟು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ನಮ್ಮಲ್ಲಿ ಇವಾಗ ನನ್ನ ಜೊತೆಲಿರೋ ಫೈಟರ್ಸ್ಗಳೇನೆ ಈಗ ಎಂತೆಂಥ ಮಾಸ್ಟರ್ಗಳಾಗ್ಬಿಟ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾವ್ರೆ, ನಮ್ಗೆ ಇನ್ನೂ ಖುಷಿ ಪಡುತ್ತೆ.
ಹ್ಮ್ ಹ್ಮ್
ಅದು ಯಾಕೆ ಹೊರಗಡೆಯಿಂದ ಕರೆಸ್ಕೋತಾರೋ ನಮ್ಗಿನ್ನೂ ಅರ್ಥ ಆಗ್ತಾ ಇಲ್ಲಪ್ಪ.
ಬಟ್ ಇತ್ತೀಚಿನ ದಿನಗಳಲ್ಲಿ ನಿಮಗೆ ಆಫರ್ಸ್ಗಳು ಹೇಗೆ ಬರ್ತಿದೆ ನಿಮಗೆ?
ಅದೇ ಬರ್ತಾ ಇದೆ. ಅದು ನಾನು ಮೊದಲಿಂದನೂ ಅಷ್ಟೇ, ಚಿಕ್ಕ ಬ್ಯಾನರು ದೊಡ್ಡ ಬ್ಯಾನರ್ ಅನ್ನೋ ಥರ ಅಲ್ಲ. ನಾನು ಯಾರಿಗೆ ಫಸ್ಟು ಡೇಟ್ ಕೊಟ್ಟಿರ್ತೀನಿ ಅವ್ರಿಗೆ ಕೊಡೋದು.
ಇಲ್ಲ,
ಎಂಥ ದೊಡ್ಡ ದೊಡ್ಡ ಸಿನಿಮಾಗಳು ಸುಮಾರು ಸಿನಿಮಾಗಳನ್ನ ಬಿಟ್ಬಿಟ್ಟಿದ್ದೀನಿ ನಾನು.
ಹ್ಮ್
ನನಗೆ ಮೊದಲು ಚಿಕ್ಕ ಪಿಕ್ಚರ ಯಾರು ಫಸ್ಟ್ ಡೇಟ್ ಕೊಟ್ಟರು ಅವ್ರ ಡೇಟ್ಗೆ ಅಷ್ಟೇ ಮಾಡೋದು, ಯಾರಿಗೂ ನಾನು ತೊಂದರೆ ಕೊಡೋಕ್ಕೋಲ್ಲ ನಾನು ಆ ಥರ.
ಓಕೆ. ಹ್ಮ್ ಹ್ಮ್
ಆಮೇಲೆ ನಾನು ಯಾರನ್ನೂ ಸಿನಿಮಾ ಕೊಡಿ ಹಂಗೆ ಅಂತ ನಾನು ಕೇಳೋಕ್ಕೋಗಲ್ಲ.
ಹ್ಮ್.
ಯಾಕಂದರೆ ನನಗೆ ಗೊತ್ತು ನಾನು ಏನೇನು ಸಿನಿಮಾಗಳನ್ನ ಕೊಟ್ಟಿದ್ದೀನಿ ಕನ್ನಡ ಇಂಡಸ್ಟ್ರಿಗೆ ಅನ್ನೋದು ಗೊತ್ತು. ಯಾರು ಕರೀತಾರೆ, ಯಾರು ಇದು ಮಾಡ್ಕೊಡ್ತಾರೆ ಅವ್ರು ನಾನು ಮಾಡ್ಕೊಂಡು ಹೋಗ್ತೀನಿ. ಹಾಯ್ ನಮಸ್ತೆ, ನಾನು ಡಿಫ್ರೆಂಟ್ ಡೈನಿ ಮಾತಾಡೋದು. ಡೈಲಿ ಮಾಧ್ಯಮಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆಯದಾಗಲಿ. Thank you very much.